ಸೀತಾಮಾತೆ ದೇವಿಯ ದರ್ಶನ ಪಡೆದ ನಂತರ ಉರುಳು ಬಂಡೆ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಭಕ್ತಾದಿಗಳು ತಮ್ಮ ಹರಕೆ ಅರ್ಪಿಸಿ ತಮ್ಮ ಕೋರಿಕೆಗಳನ್ನು ಕೋರಿಕೊಂಡು ಉರುಳು ಬಂಡೆಯಲ್ಲಿ ಉರುಳಿದರೆ ತಮ್ಮ ಇಷ್ಟಾರ್ಥ ಸಿದ್ಧಿಗಳು ನೆರವೇರ್ತವಂತೇಳಿ ಇಲ್ಲೊಂದು ಪ್ರತೀತಿ ಇದೆ. ಆ ಸ್ಥಳಕ್ಕೆ ನಾವು ಈಗ ಹೋಗ್ತಾ ಇದ್ದೀವಿ. ಇಳಿಜಾರಾಗಿರೋ ಬೆಟ್ಟ, ಸಾಕಷ್ಟು ಮಂದಿ ಪ್ರವಾಸಿಗರು ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದಾರೆ.
ಸಿಕ್ಕಾಕೊಂಡ್ ಬಿದ್ರೆ
ಹೋಗ್ರಪ್ಪ ಒಳಕ್ಕೆ.
ಅಯ್ಯೋ, ವಾಪಸ್ ಬರ್ದಿದ್ರೆ
ಇಟ್ಕೊಳ್ರೆ.
ತೋರ್ಸ್ಬಿಡ್ದಾನು.
ಉರುಳ್ಬೇಕು, ಉಳ್ಕೊಂಡು ಹೋಗ್ಬೇಕು ಹಂಗೆ.
ಆಯ್ತು, ಇವತ್ತು ಹೋದಂಗೆ.
ಹಂಗೆ.
ಅಣ್ಣ, ಇದು ಕಷ್ಟ.
ಕಷ್ಟ ಇಲ್ಲ, ಈಸಿ.
ಬರ್ಬೋದಲ್ಲ.
ಹೋಗಿ ಹೋಗಿ ಹೋಗಿ.
ನಂದೆಲ್ಲ ವಿಡಿಯೋ ಮಾಡಿ.
ನಿಧಾನ ಹೋಗು.
ಕೈ ಕೈ ಮುಂದೆ ಬಿಡು.
ಅಂದ್ರೆ ಉರುಳ್ಕೊಂಡು ಹೋಗ್ಬೇಕು ಅಂತ.
ಇದು ಕೆಳಗಡೆ ಬಾ.
ನಾ ಸರಿ ಮಾಡ್ಕೊಂಡು ಹೋಗ್ತಿದ್ದೆ.
ಹೋಗ್ಬೋದು, ವಿಡಿಯೋ ಮಾಡ್ಬೇಕಾ?
ಬೇಡ, ಹೊಡೆದು ಮಾಡ್ಬೇಕು.
ಅಷ್ಟೇ ಅಷ್ಟೇ. ನೀವು ಇವರೇ ಯಂಗ್ಸ್ಟರ್ಸ್ ಪೀಪಲ್.
ಹಂಗಲ್ಲನೇ.
ನಾನೇನು ಹೇಳಿದೆ? ಸ್ವಲ್ಪ ಕೆಳಗಡೆ ಬಮ್ಮ. ಏಯ್, ಕೆಳಗಡೆ ಬಮ್ಮ, ಒಂಚೂರು ಕೆಳಗಡೆ ಬಾ.
ಇನ್ನು ಕೆಳಗಡೆ ಹೋಗಮ್ಮ. ಹಾಂ ಹಾಂ ಅಲ್ಲಿ ಹೋಗು.
Come down, come down. ಬಾ, ಇನ್ನು ಕೆಳಗಡೆ ಬಾ.
ಆರಾಮ
You take it, breathe, breathe.
ಬ್ರೀತ್ ತಗೋ, ಬ್ರೀತ್ ತಗೋ.
ಹಾಂ, ಹೋಗಮ್ಮ, ಹೋಗು.
ತಲೆ ಕೆಳಗಡೆ ಇಡು.
ಕಾಲು ಬಿಡು, ಕಾಲು ಬಿಡಮ್ಮ ಕೆಳಗಡೆ.
ಕಾಲ್ ಕೆಳಗಡೆ ಬಿಡು.
ಕಾಲ್ ಚಾಚು, ಕಾಲ್ ಚಾಚು.
ಕಾಲ್ ಚಾಚೆ, ಕಾಲ್ ಚಾಚೆ.
ಅಷ್ಟೆ.
ಕಾಲ್ ಫುಲ್ ಚಾಚ್ ಬಿಡಿ.
ನೋಡ್ತಾ ಇರ್ಬೋದು, ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿ ತಮ್ಮ ಹರಕೆಯನ್ನು ಹೊತ್ತುಕೊಂಡು ಈ ಒಂದು ಉರುಳು ಬಂಡೆಯಲ್ಲಿ ಈ ಕಡೆಯಿಂದ ಆ ಕಡೆಗೆ ಉರುಳಿಕೊಂಡು ಹೋಗ್ತಾ ಇದ್ದಾರೆ.
ನೀವು ಆರಾಮಾಗಿ ಹೋಗ್ಬೋದು ಇನ್ನ.
ಆಕ್ಚುಲಿ ಹೆಣ್ಮಕ್ಳಿಗೆ ಅಂತ.
ಇದು ಏನು ಅಂದ್ರೆ ಕರೆಕ್ಟಾಗಿ ಆ ಕಡೆ ಹೋದ್ರೆ ಮಕ್ಕಳಾಗ್ತಾರೆ.
ಎಲ್ಲರೂ ಕೂತ್ಕೊಳ್ಳಿ ಅಲ್ಲಿ.
ಕೂತ್ಕೊಂಡು ಬರುವ ಬನ್ನಿ.